ಮೂಡಾ ಸೈಟ್ ಹಗರಣ ಇಡಿ ಬರೆಯಿತು ಲೋಕಾಯುಕ್ತಕ್ಕೆ ಪತ್ರ. ಮೂಡಾದಲ್ಲಿ ನಡೆದ 700 ಕೋಟಿಗೂ ಹೆಚ್ಚು ಹಗರಣದ ಉಲ್ಲೇಖ ಪತ್ರದಲ್ಲಿ. ಸಿಎಂ ಪತ್ನಿಗೆ ಸೈಟ್ ಹಂಚಿಕೆಯಲ್ಲೂ ನಡೆದಿದೆ ಅಕ್ರಮ. ಸಿಎಂ ಪತ್ನಿ ನಕಲಿ ಸಹಿ ಬಳಕೆಯಾಗಿದೆ ಈ ಅಕ್ರಮದಲ್ಲಿ ಉಲ್ಲೇಖ. ಸೈಟ್ ಹಂಚಿಕೆಯಲ್ಲಿದೆಯಂತೆ ಪ್ರಭಾವಿಗಳ ವಸೂಲಿ. ಪ್ರಕರಣದಲ್ಲಿ 1095 ಬೇನಾಮಿ ನಕಲಿ ಹೆಸರಿಗೆ ಸೈಟ್ ಪರಭಾರೆ. ಮೂಡಾ ಹಾಲೋಗ್ರಾಮ್ ಇರುವ ಸೆಕ್ಯೂರಿಟಿ ಬಾಂಡ್ಗಳೇ ನಾಪತ್ತೆ. ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplustv. ವೀಕ್ಷಕರೇ, ಬಗೆದಷ್ಟು ಬಯಲಾಗುತ್ತಿದೆ ಮೂಡಾ ಸೈಟುಗಳ ಹಂಚಿಕೆಯಲ್ಲಿ ನಡೆದಿರುವ ಅಕ್ರಮ. ಒಟ್ಟು ಈ ತನಕ 1095 ಸೈಟುಗಳ ಹಂಚಿಕೆಯಲ್ಲಿ ನಡೆದಿದೆಯಂತೆ ಅಕ್ರಮ. ಈ ಎಲ್ಲ ಸೈಟುಗಳು ಬೇನಾಮಿ ಮತ್ತು ನಕಲಿ ವ್ಯಕ್ತಿಗಳ ಹೆಸರಿಗೆ ಹಂಚಿಕೆಯಾಗಿವೆ. ಮೂಡಾ ಸೈಟುಗಳ ಸೆಕ್ಯೂರಿಟಿ ಹಾಲೋಗ್ರಾಮ್ ಬಾಂಡ್ಗಳು ಕೂಡ ನಾಪತ್ತೆಯಾಗಿವೆ ಎಂದು ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಬರೆದಿರುವ ಪತ್ರದಲ್ಲಿ ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇಡಿ ಲೋಕಾಯುಕ್ತಕ್ಕೆ ಬರೆದಿರುವ ಪತ್ರದಲ್ಲಿ ಏನೆಲ್ಲ ಉಲ್ಲೇಖಿಸಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿದರೆ ನಿಮ್ಮ ಮುಂದೆ ನಾವು ಮುಂದಿನ ದಿನಗಳಲ್ಲಿ ತರುವ ಪ್ರತಿಯೊಂದು ವಿಡಿಯೋ ನೋಡಲು ನಿಮಗೆ ಅನುಕೂಲವಾಗಲಿದೆ. ಹೀಗೆ ನೀವು ನಮ್ಮನ್ನು ಬೆಂಬಲಿಸುತ್ತೀರಿ ಎಂದು ನಂಬಿದ್ದೇವೆ. ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಸಿಎಂ siddaramaiah ಹಾಗೂ ಅವರ ಧರ್ಮಪತ್ನಿ ಪಾರ್ವತಿ ಹಾಗೂ ಇದರಲ್ಲಿ ಭಾಗಿಯಾಗಿರುವವರ ವಿರುದ್ಧ 3 ತಿಂಗಳಲ್ಲಿ ತನಿಖೆ ನಡೆಸಿ ವರದಿ ನೀಡುವಂತೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶ ಹೊರಡಿಸಿತ್ತು. ನ್ಯಾಯಾಲಯದ ಈ ಆದೇಶದಂತೆ ಮೈಸೂರು ಲೋಕಾಯುಕ್ತ ಅಧಿಕಾರಿಗಳು ಎಫ್ಐಆರ್ ದಾಖಲಿಸಿಕೊಂಡು ಸಿಎಂ ಪತ್ನಿಗೆ ಹಂಚಿಕೆಯಾಗಿರುವ 14 ಸೈಟುಗಳ ಅಕ್ರಮದ ಬಗ್ಗೆ ತನಿಖೆಯನ್ನು ನಡೆಸುತ್ತಿದೆ. ಇದೇ ವಿಚಾರವಾಗಿ ಇಡಿ ಅಧಿಕಾರಿಗಳು ಮೈಸೂರು ನಗರಾಭಿವೃದ್ಧಿ ಮಂಡಳಿಯಲ್ಲಿ ನಡೆದಿರುವ ಮನಿ ಲಾಂಡರಿಂಗ್ಗೆ ಸಂಬಂಧಿಸಿದಂತೆ ದೂರು ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಪತ್ರವನ್ನು ಬರೆದು ತಮ್ಮ ತನಿಖೆಯಲ್ಲಿ ಬೆಳಕಿಗೆ ಬಂದಿರುವ ಅಂಶಗಳನ್ನು ಈ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ತಮ್ಮ ಪತ್ರದ ಈ ಅಂಶಗಳ ಬಗ್ಗೆ ತನಿಖೆ ಮಾಡುವಂತೆ ಲೋಕಾಯುಕ್ತಕ್ಕೆ ಪತ್ರದಲ್ಲಿ ಇಡಿ ಅಧಿಕಾರಿಗಳು ಕೇಳಿಕೊಂಡಿದ್ದಾರೆ. ಹೀಗೇಕೆ ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ತಿಳಿಸಿದ್ದಾರೆ? ಇಡಿ ಅಧಿಕಾರಿಗಳೇ ತನಿಖೆ ಮಾಡಬಹುದಿತ್ತಲ್ವಾ ಎಂಬ ಪ್ರಶ್ನೆ ನಮ್ಮೆಲ್ಲರಲ್ಲೂ ಮೂಡುವುದುಂಟು. ಅದಕ್ಕೆ ಉತ್ತರ ಇಲ್ಲಿದೆ. ಅದೇಕೆಂದರೆ ಇಡಿ ಅಧಿಕಾರಿಗಳಿಗೆ ಹಣದ ಅವ್ಯವಹಾರ ಹಾಗೂ ಕಂದಾಯಕ್ಕೆ ಸಂಬಂಧಿಸಿದ ಅವ್ಯವಹಾರಗಳ ಬಗ್ಗೆ ಮಾತ್ರ ತನಿಖೆ ನಡೆಸಲು ಅಧಿಕಾರವಿರುತ್ತದೆ. ಹಾಗಾಗಿ ಇಡಿ ಅಧಿಕಾರಿಗಳು ಮೂಡಾದಲ್ಲಿ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ತನಿಖೆಗೆ ಅವಕಾಶ ಇರುವುದಿಲ್ಲ. ಆದ್ದರಿಂದ ಲೋಕಾಯುಕ್ತ ಅಧಿಕಾರಿಗಳು ಮತ್ತು ಇಡಿ ಅಧಿಕಾರಿಗಳು ನಡೆಸಿರುವ ತನಿಖೆಯಲ್ಲಿ ಬೆಳಕಿಗೆ ಬಂದಿರುವ ಎಲ್ಲ ಅಂಶಗಳ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ನಡೆಸುವುದರ ಮೂಲಕ ತನಿಖೆಯ ದಾರಿ ತಪ್ಪದಿರಲಿ, ಇಲ್ಲಿರುವ ಸತ್ಯ ಹೊರಬೀಳಲಿ ಎಂಬುವುದು ಇಡಿ ಅಧಿಕಾರಿಗಳು ಬರೆದಿರುವ ಪತ್ರದಿಂದ ನಾವು ಗಮನಿಸಬೇಕಾಗುತ್ತದೆ. ಹಾಗಿದ್ರೆ ಸರಿ, ಈಗ ಇಡಿ ಅಧಿಕಾರಿಗಳು ಪತ್ರದಲ್ಲಿ ಉಲ್ಲೇಖಿಸಿರುವ ಅಂಶಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಮೂಡಾದಲ್ಲಿ ಕೇವಲ ಸಿಎಂ ಪತ್ನಿಗೆ ನೀಡಿರುವ ಸೈಟುಗಳಲ್ಲಿ ಮಾತ್ರ ಅಕ್ರಮ ನಡೆದಿಲ್ಲ. ಈ ಮೂಡಾ ಸೈಟು ಹಂಚಿಕೆಯಲ್ಲಿ ಬರೋಬ್ಬರಿ 1095 ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮ ನಡೆದಿದೆ. ಇದರಿಂದಾಗಿ ಸರಿ ಸುಮಾರು 700 ಕೋಟಿಗೂ ಅಧಿಕ ಮೊತ್ತದ ಹಗರಣ ನಡೆದಿದೆ ಎಂದು ಇಡಿ ಅಧಿಕಾರಿಗಳು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ 1095 ಸೈಟುಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ. ಅದು ಸಹ ಬೇನಾಮಿ ವ್ಯಕ್ತಿಗಳು ಹಾಗೂ ನಕಲಿ ವ್ಯಕ್ತಿಗಳ ಹೆಸರಿನಲ್ಲಿ ಸೈಟುಗಳ ಹಂಚಿಕೆಯಾಗಿದೆ. ಅದರ ಜೊತೆಗೆ ಸುಮಾರು 1946ಕ್ಕೂ ಹೆಚ್ಚು ಮೂಡಾ ಹಾಲೋಗ್ರಾಮ್ ಇರುವ ಮೂಡಾ ಸೈಟುಗಳ ಸೆಕ್ಯೂರಿಟಿ ಬಾಂಡ್ಗಳು ಕೂಡ ನಾಪತ್ತೆಯಾಗಿವೆ. ಈ ಎಲ್ಲ ಬಾಂಡುಗಳು ಎಲ್ಲಿ ಹೋಗಿವೆ, ಹೇಗೆ ನಾಪತ್ತೆ ಆಯಿತು ಎಂಬುದರ ಬಗ್ಗೆಯೂ ತನಿಖೆ ನಡೆಸುವಂತೆ ಪತ್ರದಲ್ಲಿ ಲೋಕಾಯುಕ್ತಕ್ಕೆ ಮನವಿ ಮಾಡಲಾಗಿದೆ. ಅದಷ್ಟೇ ಅಲ್ಲ, ಇಡಿ ಅಧಿಕಾರಿಗಳು ಸಿಎಂ ಪತ್ನಿಗೆ ಅಕ್ರಮವಾಗಿ ಸೈಟು ಹಂಚಿಕೆ ಆದಾಗ ಈ ಸೈಟುಗಳು ಹಂಚಿಕೆಯಲ್ಲಿ ಸಿಎಂ ಹಾಗೂ ಸಿಎಂ ಮಗನ ಪ್ರಭಾವವೂ ಇದೆ. ಮೂಡಾ ಸೈಟು ಹಂಚಿಕೆಯಲ್ಲಿ ಸಿಎಂ ಆಪ್ತರಿಂದ ಒತ್ತಡವನ್ನು ಹೇರಲಾಗಿದೆ. ಕೆಲವು ಅಧಿಕಾರಿಗಳು ಸಹಿತ ಈ ಅವ್ಯವಹಾರದಲ್ಲಿ ಹಲವಾರು ಪ್ರಭಾವಿಗಳು ಶಾಮೀಲಾಗಿದ್ದಾರೆ. ಹಿಂದಿನ ಮೂಡಾ ಆಯುಕ್ತ ಕೂಡ ಸೈಟುಗಳ ಹಂಚಿಕೆಯಲ್ಲಿ ವಿಶೇಷವಾದ ಆಸಕ್ತಿಯನ್ನು ತೋರಿದ್ದಾರೆ ಎಂದು ಇಡಿ ಅಧಿಕಾರಿಗಳು ಪತ್ರದಲ್ಲಿ ಚುಕ್ಕೆ ಗುರುತು ಹಾಕಿ ಉಲ್ಲೇಖಿಸಿದ್ದಾರೆ. ಮೂಡಾ ಸೈಟುಗಳ ಹಂಚಿಕೆಯಲ್ಲಿ ಆರೋಪಿತರಾಗಿರುವವರು ವಿಚಾರಣೆ ವೇಳೆ ಸುಳ್ಳುಗಳನ್ನೇ ಹೇಳಿದ್ದಾರೆ. ಸೈಟು ಹಂಚಿಕೆಯ ವಿಚಾರದಲ್ಲಿ ಸಾಕ್ಷ್ಯಗಳನ್ನೇ ತಿರುಚಲಾಗಿದೆ. ಪ್ರಭಾವಿಗಳು ಅನಗತ್ಯವಾಗಿ ತಮ್ಮ ವಸೂಲಿ ಕೂಡ ಇಲ್ಲಿ ಮಾಡಿದ್ದಾರೆ. ಸಿಎಂ ಪತ್ನಿಯವರ ನಕಲಿ ಸಹಿ ಮಾಡಿರುವುದರ ಬಗ್ಗೆಯೂ ಇಲ್ಲಿ ಅಧಿಕಾರಿಗಳು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಸಿಎಂ ಅವರಿಗೆ ಪಿಎ ಆಗಿ ಕರ್ತವ್ಯದಲ್ಲಿದ್ದ SD Dinesh Kumar alias CT Kumar ಅವರ ಮೂಲಕ ಒತ್ತಡ ಹೇರಿ ಸೈಟುಗಳನ್ನು ಪಡೆದುಕೊಳ್ಳಲಾಗಿದೆ.
ಈ ಮೂಡಾ ಅಕ್ರಮದಲ್ಲಿ ರಿಯಲ್ ಎಸ್ಟೇಟ್ ಅವ್ಯವಹಾರದವರು ಕೂಡ ಭಾಗಿಯಾಗಿದ್ದಾರೆ. ಮೂಡಾ ಅಧಿಕಾರಿಗಳ ಜೊತೆಗೆ ಸೈಟು ಹಂಚಿಕೆಯ ಸಮಯದಲ್ಲಿ ಯಾರೆಲ್ಲ ಸಂಪರ್ಕವನ್ನು ಹೊಂದಿದ್ದಾರೋ ಅವರೆಲ್ಲರನ್ನು ವಿಚಾರಣೆಗೆ ಒಳಪಡಿಸಿ ತನಿಖೆ ನಡೆಸಬೇಕಿದೆ ಎಂದು ಇಡಿ ಅಧಿಕಾರಿಗಳು ಪತ್ರದಲ್ಲಿ ಲೋಕಾಯುಕ್ತದ ಗಮನಕ್ಕೆ ತಂದಿದ್ದಾರೆ. ಪ್ರೇಕ್ಷಕರೇ, ಹಾಗಾದರೆ ಸಿಎಂ ಪತ್ನಿಗೆ ಹಂಚಿಕೆಯಾಗಿರುವ 14 ಸೈಟುಗಳ ಬಗ್ಗೆ ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಬರೆದಿರುವ ಪತ್ರದಲ್ಲಿ ಏನೆಲ್ಲ ಉಲ್ಲೇಖಿಸಿದ್ದಾರೆ ಎಂದು ಈಗ ನಾವು ನೋಡೋಣ. ಪತ್ರದಲ್ಲಿ ಇರುವ ಪ್ರಮುಖ ಅಂಶಗಳು: ಸಿಎಂ ಪತ್ನಿಗೆ ಸೈಟ್ ಹಂಚಿಕೆಯಾಗಿದೆ. ಸಿಎಂ ಆಪ್ತ ದಿನೇಶ್ ಇಲ್ಲಿ ಪ್ರಭಾವ ಬೀರಿದ್ದಾರೆ. 2010ರಲ್ಲಿ ಸಿಎಂ ಪತ್ನಿಗೆ ಸಿಎಂ ಭಾವಮೈದುನ ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ದಾನವಾಗಿ ನೀಡಿದ್ದರು. 2014ರಲ್ಲಿ ಬದಲಿ ಸೈಟಿಗಾಗಿ ಮೂಡಾಕ್ಕೆ ಸಿಎಂ ಪತ್ನಿ ಪತ್ರ ಬರೆದಿದ್ದರು. ಆ ಸಮಯದಲ್ಲಿ siddaramaiah ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಈ ಸೈಟ್ ಹಂಚಿಕೆಯ ವೇಳೆ ಸಿಎಂ ಪುತ್ರ ಯತೀಂದ್ರ ಕೂಡ ಮಂಡಳಿಯ ಸದಸ್ಯರಾಗಿದ್ದರು. ಆಗ ದಾಖಲೆಗಳನ್ನೇ ತಿರುಚಿ ಪ್ರಭಾವ ಬೀರಿಸಿ 14 ಸೈಟು ಹಂಚಿಕೆ ಮಾಡಿಕೊಳ್ಳಲಾಗಿದೆ. ಕೃಷಿ ಜಮೀನು ಎಂದು ತೋರಿಸಿ ಭೂಮಿ ಖರೀದಿಸಲಾಗಿದೆ. ಈ ಹಿಂದಿನ ಮೂಡಾ ಆಯುಕ್ತ ಸ್ವ ಇಚ್ಛೆಯಿಂದ ಹಂಚಿಕೆ ಮಾಡಿದ್ದಾರೆ. ಈ ಎಲ್ಲ ಅಂಶಗಳನ್ನು ಇಡಿ ಅಧಿಕಾರಿಗಳು ತಾವು ನಡೆಸಿರುವ ತನಿಖೆಯಲ್ಲಿ ತಿಳಿದು ಬಂದಿದೆ. ಸಿಎಂ ಪತ್ನಿಗೆ ಹಂಚಿಕೆಯಾಗಿರುವ 14 ಅಕ್ರಮ ಸೈಟುಗಳ ಬಗ್ಗೆ ಲೋಕಾಯುಕ್ತಕ್ಕೆ ಬರೆದ ಪತ್ರದಲ್ಲಿ ಹೀಗೆ ಇಡಿ ಅಧಿಕಾರಿಗಳು ತಿಳಿಸಿಕೊಟ್ಟಿದ್ದಾರೆ. ವೀಕ್ಷಕರೇ, ನೋಡಿದ್ರಲ್ಲ, ಮೂಡಾದಲ್ಲಿ ಕೇವಲ 14 ಸೈಟುಗಳ ಹಂಚಿಕೆಯಲ್ಲಿ ಮಾತ್ರ ಅಕ್ರಮ ನಡೆದಿಲ್ಲ. ಬರೋಬ್ಬರಿ 1095 ಸೈಟುಗಳಿಂದ ಸುಮಾರು 700 ಕೋಟಿಗೂ ಅಧಿಕ ಮೊತ್ತದ ಅಕ್ರಮ ನಡೆದಿದೆ. ಹೀಗೆ ಭಾರೀ ಪ್ರಮಾಣದಲ್ಲಿ ಅಕ್ರಮ ನಡೆಯಬೇಕಾದರೆ ಈ ಪ್ರಕರಣದಲ್ಲಿ ಪ್ರಭಾವ ಬೀರದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಗರಣ ನಡೆಸಲು ಸಾಧ್ಯವೇ ಇಲ್ಲ. ಈ ಮೂಡಾ ಸೈಟುಗಳ ಹಗರಣದ ತನಿಖೆ ಯಾವುದೇ ರೀತಿಯಲ್ಲಿ ಯಾರದ್ದೇ ಪ್ರಭಾವಕ್ಕೆ ಒಳಗಾಗದೆ ಮತ್ತು ತನಿಖೆಯ ಹಾದಿ ತಪ್ಪದೆ ಪೂರ್ಣಗೊಂಡು ಸತ್ಯ ಹೊರಬೀಳಬೇಕಿದೆ. ಇದರ ಜೊತೆಗೆ ಪ್ರಾಮಾಣಿಕವಾಗಿ ಯಾರಿಗೆ ಈ ಸೈಟುಗಳು ಹಂಚಿಕೆಯಾಗಬೇಕಿತ್ತು ಅವರಿಗೆ ಸೈಟುಗಳು ದೊರಕಿ ಅವರ ಕಣ್ಣೀರು ಆನಂದ ಬಾಷ್ಪವಾಗಿ ಬರಲಿ ಎಂದು vishwaplustv ಆಶಯಪಡುತ್ತದೆ. ಈ ಹಗರಣಕ್ಕೆ ಸಂಬಂಧಿಸಿದ ಮಾಹಿತಿಯ ಒಳಮರ್ಮ ಈ ಸುದ್ದಿಕತೆ ನಿಮಗೆ ತಿಳಿಸಿಕೊಟ್ಟಿತು ಎಂದು ನಾವು ಭಾವಿಸುತ್ತೇವೆ. ಇದರ ಬಗ್ಗೆ ನಿಮಗೇನು ಅನ್ನಿಸಿತು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. News analysis, vishwaplustv.